ನಿಂತಿದ್ಯಾ ಅಂದಿ?
ನಿಂತ್ಕೊಳಕ್ ಆಗ್ತಾ ಇಲ್ಲ, ಕಾಲು ಹಿಂಗೆ ಅಳ್ಳಾಡ್ತೈತೆ. ಬಾ ಇವಾಗ ಬೆಂಗಳೂರಿಗೆ.
ಈಗ
ಹ್ಞೂ
ಯಾಕೆ ಮುಂಚಿನ ಹೋಗಿದ್ದೆ ಅಕ್ಕಡಿ? ಯಾಕೆ ಅಲ್ಗ್ ಹೋಗಿದೆ? ಆ ನಾಯಿಯಿಂದ ನಿಂಗೆ ವ್ಯಾಪಾರ ಆಯ್ತವಲ್ಲ ನಿಂಗೆ.
ಅವ್ವ, ಈಗ ನೀನು ನಾನು ಹೇಳ್ದಂಗ ಆ ನಂಬರ್ ಕಾಲ್ ಮಾಡಿ, ಹಂಡ್ರೆಡ್ಗೂ ಡಬಲ್ ಒನ್ ಟೂಗೂ ಕಾಲ್ ಮಾಡು.
ಹೀಗೆ
ಹತ್ತು ಹತ್ತು ನಿಮಿಷದಲ್ಲೇ ಇದು ಮಾಡ್ತಾರೆ.
ಏನೂ ಆಗಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನಾನು ಸುಮ್ಮನೆ ಫೋನ್ ಮಾಡಿದ್ದು ಬೇಜಾರಾಗ್ತಿತ್ತು ಅದಕ್ಕೆ.
ಅಯ್ಯೋ.
ಅಲ್ಲೆಲ್ಲ ಸುತ್ತಮುತ್ತ ನೋಡ್ತಿದ್ದೀನಿ, ರೋಡಲ್ಲಿ ಯಾರೂ ಇಲ್ಲ ಮಮ್ಮಿ, ನಾನು ಒಬ್ಳೇ ಇದ್ದೀನಿ. Hello, welcome back to my YouTube channel. Already thumbnail ನೋಡಿರ್ತೀರಾ, ವಿಡಿಯೋ ಏನು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಈ ಫೋನ್ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ಇವತ್ತು ಭಯ ಆಗ್ತಿದೆ, prank ಮಾಡ್ತಾ ಇದ್ದೀನಲ್ಲ ಹಾಗಾಗಿ. Yeah, welcome back to my YouTube channel. ಇನ್ನು ಯಾರಾದ್ರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಯಾ, ಸ್ಟಾರ್ಟ್ ಮಾಡಿಬಿಡೋಣ. ತುಂಬ ಜನ ಕೇಳ್ತಿದ್, ತುಂಬ ಸಲ ನೀವು ಯಾ ಯಾ ಅಂತೀರಾ ಅಂತ, ಅದೊಂದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ. ಹೋ ದರಿದ್ರ ಹೋಗಲಿ ಹೋಗಲಿ ಅಂತಂದರೂ ಅದು ಹೋಗ್ತಾ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇವತ್ತು ನನ್ನ ತಮ್ಮ ಮತ್ತು ನಮ್ಮಮ್ಮ ಇಬ್ರಿಗೂ prank ಮಾಡೋಣ ಅಂತ. ಸೊ ಫಸ್ಟು ನಮ್ಮಮ್ಮಂಗೆ ಕಾಲ್ ಮಾಡ್ತೀನಿ. ಮಿನಿಮಮ್ ಒಂದು ಫೈವ್ ಮಿನಿಟ್ಸ್ ಆದರೂ ನಮ್ಮಮ್ಮ ಮಾತಾಡಿದ್ರೆ ನನ್ನ ತಮ್ಮಂಗೆ ಕಾಲ್ ಮಾಡ್ತೀನಿ, ಇಬ್ರದ್ದು prank ಮಾಡ್ತೀನಿ. ನಮ್ಮಮ್ಮನೇ ಜಾಸ್ತಿ ಮಾತಾಡಿದ್ರೆ ಒಂದು ಏಯ್ಟ್ ಟೆನ್ ಮಿನಿಟ್ಸ್ ಆದರೆ ಸೊ ನನ್ನ ತಮ್ಮಂಗೆ ಮಾಡಲ್ಲ. ಸೊ ಯಾ, ಟೈಮ್ ವೇಸ್ಟ್ ಮಾಡೋದು ಬೇಡ, ಮಾಡೋಣ. ಲಿಟ್ರಲಿ ನನಗೆ ಈ ಕೈಯೆಲ್ಲ ನಡುಗ್ತಿದೆ, ಯಾಕೆ ಅಂದರೆ ಬೇರೆಯವ್ರದ್ದೆಲ್ಲ prank ನೋಡ್ತೀನಲ್ಲ, ಸೊ ಅವ್ರ ಅಮ್ಮ ಅವರೆಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಿದ್ದಾರೆ, ಸೊ ನಮ್ಮಮ್ಮ ಏನು ಬೈಯುತ್ತಾ ಏನೋ ನಂಗೆ ಗೊತ್ತಿಲ್ಲ. ಸೊ ಮಾಡಿಬಿಡೋಣ. ಬಾ ದೇವ್ರೇ. My mom mom ಅಂತ ಹಾಕೊಂಡಿದ್ದೀನಿ.
ಹೇಳೆ.
ಹಲೋ,
ಹೇಳು.
ಕೇಳಿಸ್ತೈತಾ ಮಮ್ಮಿ?
ಹ್ಮ್.
ಎಲ್ಲಿದ್ಯಾ?
ಮನೆ.
ಕರೆಕ್ಟಾಗಿ ಹೇಳು ಮಮ್ಮಿ.
ಮನೇಲಿ ತಾನೆ, ಏಕೆ?
ನಾನು ಕಿಯಾ ಬ್ರೀಸ್ಗೆ ಫುಡ್ ತಗೊಂಬರೋಣ ಅಂತ ಹೋಗ್ತಿದ್ದೆ.
ಹ್ಮ್.
ಗೈಸ್, ನನಗೆ ನಾಟಕ ಮಾಡೋಕೆ ಆಗಲ್ಲ. ಹಲೋ, ಕಿಯಾ ಬ್ರೀಸಿಗೆ ಫುಡ್ ತಗೊಂಬರೋಣ ಅಂತ ಹೋಯ್ತಾ ಇದ್ದೆ.
ಹೇಳೆ. ಹ್ಞೂ, ಹೇಳು.
ಅದು ಯಾವುದೋ ಬೇರೆ ಲೊಕೇಶನ್ ಕಳ್ಸಿದ್ರು, ಅಲ್ಲಿ ಫುಡ್ ಎಲ್ಲ ಚೆನ್ನಾಗಿದೆ, ಬನ್ನಿ ಮೇಡಮ್, ಇಲ್ಲಿ buy one get one offer ಇದೆ ಅಂತ ಹೇಳಿ.
ಹ್ಮ್. ಹ್ಮ್.
ಓ, ಇಲ್ಲಿ ಯಾರೂ ಇಲ್ಲ ಮಮ್ಮಿ, ರೋಡಲ್ಲಿ ಬಿದ್ದುಬಿಟ್ಟಿದ್ದೀನಿ. ಇಲ್ಲಿ ಕಾಲೆಲ್ಲ ಉರ್ಚೋಗಿ ಒಂಥರ ಕಾಲು ಮುರಿದು ಹೋಗ್ಬಿಟ್ಟಿದೆ ಅನ್ನಿಸ್ತಿದೆ ನನಗೆ.
ಹಂಗಂದ್ರೆ ಅಕ್ಕ
ಹ್ಞೂ, ಟೂ ವೀಲರಲ್ಲಿ ನನ್ನ ನಂದು ಬೈಕಲ್ಲಿ ಹೋಗ್ತಾ ಇದ್ದೆ, ಕಾಲು ಮುರಿದೋಗಿದೆ ಅನ್ಸುತ್ತೆ. ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೀನಿ, ಯಾರು ರೋಡಲ್ಲಿ ಕಾಣಿಸ್ತಿಲ್ಲ.
ಹಂಗಂದ್ರೆ ಅತ್ತೆ ಯಾವ ರೋಡು ನೋಡನಿ?
ಗೊತ್ತಿಲ್ಲ ಮಮ್ಮಿ.
ಯಾಕೆ ಮುಂಚಿನ ಹೋಗಿದ ಅಕ್ಕನಿ? ಯಾಕೆ ಅಲ್ಲಿ ಹೋಗಿದೆ? ಆ ನಾಯಿಂದ ನಿಂಗೆ ವ್ಯಾಪಾರ ಆಯ್ತವಲ್ಲ ನಿಂಗೆ. ಈಗ ಸಾಗರ್ ಫೋನ್ ಮಾಡ್ನೆ.
ನಂಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ.
ನಾವು ನಾವು ಕಾಲೇನಾರ ಆಗಿದ ನೋಡ್, ಮುರ್ಗಿದೋಗಿದ್ದದ ಮೇಲೆ ಗತಿ.
ಮ್ಯೂಟ್ ಮಾಡ್ಕೊಂಡು.
ಹಲೋ ಶಾಂಭವಿ, ಲೇ ಶಾಂಭವಿ.
ಏನು ಮಮ್ಮಿ?
ಆ ರೊಕ್ಕ ಕಳ್ಸು, ಸಾಮ ಸಾಗರನ್ ಕಳ್ಸು, ಎಲ್ಲಿ ನೋಡ್ತಾನೆ, ಅಡ್ರೆಸ್ ಯಾವ್ದು ಅಂತ ನೋಡ್ತಾನೆ.
ನಂಗೆ ಗೊತ್ತಾಗ್ತಿಲ್ಲ ಏನು ಮಾಡ್ಬೇಕಂತ. ನಂಗೆ ಫೋನ್ ಏನೂ ಗೊತ್ತಾಗ್ತಿಲ್ಲ, ನಂಗೆ ಸುಸ್ತಾಗ್ಬಿಟ್ಟೈತೆ.
ಆ ಪ್ರವೀಣಂಗ ಯಾರ್ಗಾರ ನೋಡಂಗ್ ಏಳಕ್ ಫೋನ್ ಮಾಡಿ ಯಾರ್ಗಾರ.
ಅಲ್ಲೆಲ್ಲ ಸುತ್ತಮುತ್ತ ನೋಡ್ತಿದ್ದೀನಿ, ರೋಡಲ್ಲಿ ಯಾರೂ ಇಲ್ಲ ಮಮ್ಮಿ, ನಾನು ಒಬ್ಳೇ ಇದ್ದೀನಿ.
ನೀ ತರುತ್ತ ತರ್ಬೇಕಾಯ್ತು ನೀನು. ಅವಾಗ ಮಾಮೂಲಿ ತೋರಿಸ್ತಿದಾನ, ಅಲ್ಲಿ ತರುಕಿಲ್ಲ ನೀನು. ರಾಮ ರಾಮ, ಯಾಕಾಡು ನಾಯಿಂದ ನಿಮ್ಗೆ ಏನಾಯ್ತದ ಆಗುವಾಗ ಆಗ ಏನಾರ ಮಾಡ್ಕೋ, ನಮ್ ಕೈಲಿ ಆಗುದಿಲ್ಲ. ಈಗ ಯಾರನ್ನಾರು ಬರೋಳಮ್ಮಲ್ಗೆ ಅರ್ಜಿತ್ನ ಯಾರ್ದಾರ ಇದ್ರೆ ರಜಾ ಅಲ್ಲಿ ಇವತ್ತೊಳಗೆ.
ನಂಗೇನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಸುಮ್ಮನೆ.
ಫೋನ್ ಮಾಡಿ ಕೇಳಮ್ಮಿ ಅರ್ಜಿತ್ನಾರು ಯಾರಿಗೆ. ಹಲೋ,
ಅಕ್ಕಪಕ್ಕ ಯಾವುದು ಬೈಕು ಓಡಾಡ್ತಿಲ್ಲ, ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ. ಗಾಡಿ ಬೇರೆ ಪಂಚರ್ ಗಾಡಿ ಬೇರೆ ಪಂಚರ್ ಆಗೈತೆ ಅನ್ಸುತ್ತೆ.
ನೀ ಯಾಕೆ ಹೋದೆ ಅಲ್ಲಿಗೆ ನಿಂಗೆ? ಹ್ಞೂ, ಯಾಕೆ ಹೋದೆ ನೀನು ಅಲ್ಲಿ? ಯಾಕೆ ತರುಕೆ? ನಿಮ್ಮ ಮಾಮೂಲಿ ಅಂಗಡಿಗೆ ಹೋಯ್ತಿದಾರೆ, ಅಲ್ಲಿ ಹೋಗಿ ತರುಕಿಲ್ಲ ನೀನು?
ಅವ್ರೇನೋ ಆಫರ್ ಬಿಟ್ಟಿದೀವಿ ಅಂತ ಹೇಳ್ತಾ ಇದ್ರು, ಅದೇ.
ಈಗ ಆಫರ್ ಅವರು ಕಳ್ಳನ್ ಮಕ್ಳು ಅಲ್ಲೆಲ್ಲ ರೋ ಇದು ಆ ರೋಡ್ ಸರಿಲ್ಲ, ಯಾಕೆ ಬಿಟ್ಟಿದ್ರು? ಹೋಗ್ಬೇಕಾಯ್ತು ನೀನು, ಅಲ್ಲೇ ಕೇಳ್ಬೇಕಾಯ್ತು ಅಂಗಡಿಲಿ. ಅಯ್ಯೋ ಸರ್, ಅವರು ಕಳ್ಳನ್ ಮಕ್ಳು ಅವ್ರು ತಿನ್ನಕ್ಕೆ ಆಫರ್ ಬಿಟ್ಟವ್ರು ಏನ್ಬಿಟ್ಟು ಏನು ಅದ್ರ ಏನು ಎಷ್ಟೊಂದ್ ಇದ್ ಮಾಡ್ಬಿಡ್ತಿ ಬಿಟ್ಬಿಡ್ತಿ ಎಲ್ಲ ಇದ್ ಮಾಡ್ಬಿಡ್ತಿದ. ಫಸ್ಟ್ ನೋಡೋರು ಯಾವ ಏರಿಯಾ ಅಂತದು.
ನಂಗೆಲ್ಲ ಆಗ್ತಾ ಇಲ್ಲ.
ಹಲೋ
ಹಲೋ, ಬಾ ಮಮ್ಮಿ, ನೀನು ಬಾ ಇವಾಗ ಬೆಂಗಳೂರಿಗೆ.
ಹಲೋ, ಈಗ
ಹ್ಞೂ.
ರಾಮ ಕಣವ ನನಗೆ ರಾಮ.
ನಂಗೆ ಗೊತ್ತ ಏನು ಗೊತ್ತಾಗ್ತಿಲ್ಲ ನನಗೆ. ಮನೆ ಕೀ ಬೇರೆ ತಂದಿಲ್ಲ ಇಲ್ಲಿ, ಮನೆ ಕೀ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ ಅನ್ಸುತ್ತೆ. ನನಗೆ ತಲೆ ಕೆಟ್ಟೋಗ್ತೈತೆ, ನನಗೆ ಹುಚ್ಚು ಹಿಡಿತೈತೆ ನನಗೆ.
ನೀನು ನೀ ಅದಕ್ಕಿಂತ ಹೆಚ್ಚು ಬಾ ನೀನು. ಈಗ ಬರ್ಬೇಕೇ?
ಹ್ಞೂ ಬಾ. ಏ ಏನು ಹಂಗೆ ಇವಾಗ ಸಾಗರ್ಗೆ ಫೋನ್ ಮಾಡ್ಲಾ?
ಇಲ್ಲ, ಅವನೇ ಮಾಡ್ತೀನಿ ಇರು.
ಮತ್ತೆ ರಾಮನಗರದಲ್ಲಿದ್ದೀನಿ ಅಂತ ಅಂದ.
ಬರೋಸ ಯಾವಾಗನ್ನ?
ಮೊನ್ನೆ ಹೇಳಿದ್ದು ಹಂಗೆ.
ಈಗ ಈಗ ಇಲ್ಲೇ ಅವನೇ ತಡೆ ಅಂತೀನಿ, ಹೋಗ್.
ಅಂತೀನಿ.
ಇವಾಗ ಹೋಗು ಅಂತ ಅಂತೀನಿ ಅಂತ ಅಂದ್ರೆ ಊರಿಂದ ಬೆಂಗಳೂರಿಗೆ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಹೇಳು?
ಬರಲೇ
ನನಗೆಲ್ಲ
ಈಗ ಅಲ್ಲಿ ಯಾರನ್ನಾರು ಬರೋಣ ತಡಮಿ ಅಂತೀನಿ, ಯಾವ ಏರಿಯಾ ಯಾವ್ದು ಅಂತ.
ನಂಗೆ ಯಾವ ಏರಿಯಾ ಅಂತಾನೆ.
ಎದ್ದು ನಿಂತಿದ್ಯಾ?
ಆ ಏನು ಏನಂದೆ ಏನಂದೆ ಮಮ್ಮಿ?
ನೀವು ಸಾಗರ ಫೋನ್ ಮಾಡ್ತೀನಿ. ಎದ್ದು ನಿಂತಿದ್ಯಾ ಅಂದಿ.
ನಿಂತ್ಕೊಳಕ್ ಆಗ್ತಾ ಇಲ್ಲ, ಕಾಲು ಹಿಂಗೆ ಅಳ್ಳಾಡ್ತೈತೆ.
ಇವೇನು ನಗಿತಾ ನೀನ್ ಹೇಳುದ ಚಾಂಬಿ ಏನು ಜೊತೆ ಕರ್ಮ ಅಪ್ಪ. ಅಯ್ಯೋ. ಇರೋದು ಚಾಮರಾಜ ಫೋನ್ ಮಾಡ್ತೀನಿ ಸಾಗರಂಗೆ.
ಅಯ್ಯೋ,
ವಾಲಿ ಏನು ಅರ್ಥ ಬಿದ್ದದೆ. ಬೇಡ ಬೇಡ.
ಯಾರ ಮಮ್ಮಿ ಅವಳು?
ಚಾಂಬಿ ಏನು
ದು ಕರ್ಮನ.
ಆ? ಕೊಡಮಿ. ಹ್ಮ್.
ಅಯ್ಯೋ ಸರಿ ಆಯಿತು ಬಿಡು, ನಾನೇ ಸಾಗರಂಗೆ ಫೋನ್ ಮಾಡ್ತೀನಿ ಬಿಡು ಮಮ್ಮಿ ಇವಾಗ.
ಮಾಡು, ಬಾಳೆ ಕೊಟ್ಕಂತೆ.
ಅಯ್ಯೋ ಇಲ್ಲಿ ಕಾಲು ಮುರಿದೋಗೈತೆ ಅಂದರೆ ಬಾಳೆಹಣ್ಣು ಕೊಟ್ಟು ಕಳಿಸ್ತೆ ಅಂತ ಕೇಳ್ತಾ ಇದ್ದೀವಿ.
ಬಾಳೆ ಕಟ್ಕೊಂಡ.
ಅಯ್ಯೋ ಆಯ್ತು ಬಿಡಮ್ಮ ತಾಯಿ.
ಯಾರೋ ಯಾರೋ ಮಾಡ್ತೀನಿ ಹೋಗೋಣ.
ಯವ್ವ ಕಟ್ ಮಾಡಿದೆ ಗೈಸ್. ಯವ್ವ ನಮ್ಮಮ್ಮ ಬೆಂಗಳೂರಿಂದ ಬರಲಾ ಅಂತ ಕೇಳಿದ್ರು, ಇನ್ನೊಂದು ನನ್ನ ತಮ್ಮಂಗೆ ಇದು ಮಾಡಿ ಅಂತ ಹೇಳಿದ್ರು. ಸೊ ಈಗ ನನ್ನ ತಮ್ಮಂಗೆ, ಮೈ ಇರಿಟೇಟಿಂಗ್ ಫೆಲೋ.
ಹಲೋ.
ಹಲೋ, ಎಲ್ಲೋ ಇದೆಯಾ?
ಹಲೋ. ಊರಲ್ಲಿ.
ಹೌದಾ?
ಹಾ.
ಎಲ್ಲಿದ್ದೀನಿ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಮೊಬೈಲ್ ನೆಟ್ಟು ವರ್ಕ್ ಆಗ್ತಿಲ್ಲ, ಏನೂ ಇಲ್ಲ,
ಎಲ್ಲಿದೆಯಾ ಇವಾಗ?
ಗೊತ್ತಿಲ್ಲ ನನಗೆ. ಕಾಲು ಮುರಿದೋಗೈತೆ ಅನ್ಸುತ್ತೆ ಕಣೋ, ಆಕ್ಸಿಡೆಂಟ್ ಬಿದ್ದೋಗ್ಬಿಟ್ಟಿದ್ದೀನಿ. ಎಲ್ಲಿದ್ದೀನಿ ಅಂತಾನೆ ನಂಗೆ ಗೊತ್ತಾಗ್ತಿಲ್ಲ. ವಾಟ್ಸಪ್ಪಲ್ಲಿ ನೆಟ್ಟೇ ವರ್ಕ್ ಐತಿಲ್ಲ.
ಹೌದಾ?
ಹ್ಞೂ
ಎಲ್ಲೋಗಿದೆ?
ಕಿಯಾ ಪ್ರೈಸಿಗೆ ಫುಡ್ ತೊಗೊಂಬರೋಣ ಅಂತ.
ನೀನು ಅಕ್ಕಪಕ್ಕ ಯಾರು ಇಲ್ವಾ? ಜನನೇ ಇಲ್ವಾ?
ಹ್ಞೂ ಅಕ್ಕಪಕ್ಕ ಒಬ್ಬರೂ ಇಲ್ಲ.
ಅಕ್ಕಪಕ್ಕ ಒಬ್ರು ಇಲ್ಲ.
ಹ್ಞೂ, ಅದು ಯಾವುದೋ ಲೊಕೇಶನ್ ಕಳ್ಸಿದ್ರೆ ನೋಡ್ಕೊಂಡು ಬರ್ತಾ ಇದ್ದೆ.
ಹ್ಮ್.
ಲೊಕೇಶನ್ನು ಎಂಡ್ ಆಯಿತು.
ಯಾರ್ ಲೊಕೇಶನ್ ಕಳಿಸಿದ್ದು?
ಅವು ಫುಡ್ ಅವರು, ಮೇಡಮ್ ಬನ್ನಿ buy one get one offer ಇದೆ ಅಂತ.
ಹೌದಾ? ಈಗ ರಿಟರ್ನ್ ಲೊಕೇಶನ್ ವರ್ಕ್ ಆಗ್ತಾ ಇಲ್ಲ ನಿನಗೆ?
ಹ್ಞೂ, ಅದೇ ವಾಟ್ಸಪ್ಪೇ ಓಪನ್ ಆಯ್ತಿಲ್ಲ,
ಅಲ್ಲ, ವಾಟ್ಸ್ ವಾಟ್ಸಪ್ ಬೇಡ, ಓಕೆ, ಗೂಗಲ್ ಓಪನ್ ಆಗ್ತಿಲ್ವೇನಪ್ಪ?
ಏನೂ ಓಪನ್ ಆಗ್ತಾ ಇಲ್ಲ.
ಹೌದಾ?
ಕಾಲು ನ್ಯಾತಾಡ್ತೈತೆ, ಮೋಸ್ಟ್ಲಿ ಮುರಿದೋಗೈತೆ ಅನ್ಸುತ್ತೆ,
ಏ, ಯಾಕೆ, ಏನೈತೆ?
ಗೊತ್ತಾಗ್ತಿಲ್ಲ ನನಗೆ.
ಹೌದಾ?
ಹ್ಞೂ,
ಯಪ್ಪ, ನೀನ್ ಯಾವ ಸೈಡ್ ಹೋದೆ ಅನ್ನೋದು ನನಗೆ ಅರ್ಥ ಅರ್ಥ ಆಯ್ತು. ಬೆಂಗಳೂರಲ್ಲಿ ನೀನು, ನಂಗೆ ಅರ್ಥ ಆಯ್ತಲ್ಲ. ಬೈಕಲ್ಲಿ ಹೋಗಿದ್ಯಾ?
ಅದೇ ನನ್ನ ಫ್ರೆಂಡ್ ಹರ್ಷಿತಾ ಇದ್ದಾಳಲ್ಲ, ಅವ್ರ ಅವ್ರ ಮನೆ ರೂಟ್ ಹಂಗೆ ಹೋದೆ.
ಹಾ. ಹ್ಞೂ ಹ್ಞೂ, ಗೊತ್ತಾ?
ಅದ್ಯಾವುದು
ಯಾಕೆ ಆ ಕಡೆ ಎಲ್ಲ ಕಾಡೆ ಇರೋದು ಹೇಳು, ಗೊತ್ತೈತೈತೆ.
ಹ್ಞೂ, ಆ ಕಡೆ ಕಾಡು ಕಡೆಗೆ ಹೋದೆ.
ಹ್ಮ್
ಹೋಗ್ತಿದ್ದಂಗೆನೆ ಅದು ಲೊಕೇಶನ್ ಎಂಡ್ ಆಯಿತು. ಅಲ್ಲೇ ನಿಂತಿದ್ದೆ. ಆ ಒಂದೇ ಬಂದಿದ್ದು, ಒಂದೇ ಕಾರ್ ಥರ ಬಂತು. ಆ ಕಾರ್ ಗುದ್ರಿಸ್ಬಿಟ್ಟು ಹೋಗ್ಬಿಡ್ತು.
ಹ್ಮ್
ಅಲ್ಲೇ ಸ್ಟಾ ಅಲ್ಲೇ ಕಿರ್ಚ್ಕೊಂಡು ಮಲ್ಕೊಂಡ್ಬಿಟ್ಟು ಎದ್ದು ನೋಡ್ತಾ ಇದ್ರೆ ಈ ಬಲ್ಗಾಳು ಹಿಂಗೆ ಅಳ್ಳಾಡ್ತೈತೆ.
ಹೌದಾ? ಇರು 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 ಇರು, ಅಲ್ಲಿಗೆ ಯಾರ ಕಳ್ಸ್ಕೊಡ್ತೀನಿ.
ಎಲ್ಲಿಗೆ?
ಈಗ ನೀನ್ ಎಲ್ಲಿಗೆ ಹೇಳ್ತೀಯಲ್ಲ ಕಳಿಸ್ತೀನಿ.
ನಾನು ಎಲ್ಲಿದ್ದೀನಿ ಅಂತ ನನಗೆ ಗೊತ್ತಿಲ್ವಲ್ಲ.
ಒಂದ್ ನಿಮಿಷ ಕೂಲಾಗಿ ಮಾತಾಡು. ಅಲ್ಲ ಅಲ್ಲ, ಹಂಗಲ್ಲ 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 ಹಂಗಲ್ಲ, ಗಾಬರಿ ತಗೋಬೇಡ.
ಕೂಲಾಗೆ ತಾನೇ ಮಾತಾಡ್ತಾ ಇರೋದು, ನಾನೇನು ಅಳ್ತಾ ಇದ್ದೀನಿ?
ಏನ್ ಗೊತ್ತಾ, ನೀನ್ ಗಾಡಿ ತಗೊಂಡೋಗಿದ್ಯಲ್ಲಪ್ಪ,
ಹ್ಞೂ ಹ್ಞೂ ಗಾಡಿ ತಗೊಂಡು ಹೋಗಿದ್ದೀನಿ.
ಗಾಡಿ ತಗೊಂಡು ಮಾಮೂಲಿ, ಏ ಇರಾಮ, ಹಿಂದೆ ಮುಂದೆ ಟೈರ್ ಟೈರ್ ಮಾರ್ಕಿರ್ತಾರೆ ನೋಡ್ರಿ ಗಾಡಿಗಳೋಗಿರೋ, ನಿಧಾನಕ್ಕೆ ಅಬ್ಸರ್ವ್ ಮಾಡ್ರಿ.
ಅಯ್ಯೋ, ಗಾಡಿನೇ ಪಂಚರ್ ಆಗೈತೆ. ಗಾಡಿ ಹೋ ಎದೆ ನನ್ನ ಕಾಲು ಅಟ್ಲೀಸ್ಟ್ ಎತ್ತಿ ಬೈಕ್ ಮೇಲೆ ಇಡೋಣ, ಓಡಿಸ್ಕೊಂಡು ಹೋಗೋಣ ಅಂತ ಅಂದರೆ ಅಲ್ಲಿ ಗಾಡಿನೇ ಪಂಚರ್ ಆಗಿದೆ ಅನ್ಸುತ್ತೆ ನನಗೆ ಅನಿಸ್ತಾ ಇದೆ.
ಏ ಏನೇ ಸುಮ್ನೆ ಇರಮ್ಮ ಒಂದ್ ನಿಮಿಷ. ಏ ಇವಳು ನೋಡ, ಎಲ್ಲ ರೋಡಲ್ಲಿ ನಿಂತಿಕ್ಕಿಲ್ಲ, ಮನೇಲಿ ಇರಕ್ಕಿಲ್ಲ, ಎಲ್ಲ ಎಲ್ಲ ಐವತ್ತ ಕೂಗ್ತಾ ಇರ್ತ, ಸುಮ್ನೆ ಹೋಗದೆ.
ಅಯ್ಯೋ, ನನ್ನ ಕಷ್ಟ ನನಗೆ, ಇವ್ರಿಗೆ ಒಂಥರ.
ಹಾ, ಹೇಳ ಹೇಳ. ಹಲೋ.
ಹೇಳು,
ಹ್ಮ್, ಹೇಳು.
ಏನು ಹೇಳಲೆ ಇವಾಗ? ನಾನು ಇಲ್ಲಿ ಸಾಯ್ತಾ ಇದ್ದೀನಿ.
ಏ ಏನ್ ಮಾಡೋದು ಅನ್ನೋದೇ ನಮ್ಮನ್ ತಲೆಯಾಗಿ ತಲೆಯಾಗಿ ಕೆಟ್ಟೋಯ್ತೈತೆ. ಅಡ್ರೆಸ್ ಬೇರೆ ಗೊತ್ತಿಲ್ಲ ಅಂತೀಯಲ್ಲ.
ಹ್ಞೂ ಹಾಂ,
ಅಲ್ಲ ಹಲೋ. ಹ್ಮ್, ನಾನು ಹೇಳ್ದಂಗ್ ಮಾಡು, ಸುಮ್ನೆ ಸಿಂಪಲ್ ಕೆಲ್ಸ.
ಏನು?
ಆಯ್ತಾ? ಅಲ್ಲಿಂದ ಹಂಡ್ರೆಡ್ಗೆ ಫೋನ್ ಮಾಡು ಈಗ.
ಹಾಂ ಹಂಡ್ರೆಡ್ಗೆ?
ಹ್ಞೂ, ಇಲ್ಲ ಒನ್ ಜೀರೋ ಏಟು ಫೋನ್ ಮಾಡು.
ಹಾಂ.
ಆಯ್ತಾ? ಒನ್ ಜೀರೋ ಏಟು ಫೋನ್ ಮಾಡಿದ್ರೆ, ಇಲ್ಲ ಡಬಲ್ ಒನ್ ಟೂಗೆ ಫೋನ್ ಮಾಡು, ಹೊಯ್ಸಳ ಬರುತ್ತೆ ಕರೆಕ್ಟು.
ಹ್ಞೂ.
ಸೋನು.
ಓ, ಪೊಲೀಸ್ ಗಾಡಿ.
ಹ್ಞೂ, ಡಬಲ್ ಒನ್ ಟೂಗೆ ಫೋನ್ ಮಾಡು.
ಹ್ಞೂ.
ಐದು ಹತ್ತು ನಿಮಿಷ ಹೊಯ್ಸಳ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ. ಈಗ ನೀನು ಎಲ್ಲಿದ್ದೀಯ ಅಂತ ನಮ್ಗೂ ನಮಗೂ ಗೊತ್ತಾಗ್ತಾ ಇಲ್ಲ. ಯಾರನ್ನ ಕಳಿಸ್ಬೇಕು ಅಂದ್ರೆ ಈಗ ನೀನು double one double double one two ಏನದು, ಡಬಲ್ ಒನ್ ಟೂ ಇಲ್ಲ ಅಂದ್ರೆ ಹಂಡ್ರೆಡ್ಗೆ ಕಾಲ್ ಮಾಡು.
ಹಾಂ.
ಅವ್ರಿಗೆ ಹೇಳು, ಪ್ರಾಪರ್ ಆಗಿ ಇರೋ ರೀಸನ್ ಹೇಳಿ. ಇವಾಗ ಏನೈತೆ ಇವಾಗ ಏನೈತೆ ಅದನ್ನ ಹೇಳ್ರಿ.
ಹ್ಞೂ.
ಅವ್ರು ನಿಮ್ ನಿಮ್ ಸಿಗ್ನಲ್ ಮುಖಾಂತರ ಒಂದು ಐದು ಹತ್ತು ನಿಮಿಷ ಅಲ್ಲಿಗೆ ಬರ್ತಾರೆ. ಐದೇ ನಿಮಿಷ, ಏನ್ ಅದೇನ್ ಲೇಟ್ ಏನ್ ಆಗಲ್ಲ.
ಓ,
ಹಲೋ
ಆಯ್ತು ಬಿಡು.
ಹಲೋ.
ಏ ಏನು?
ಇವಾಗ ನೀನು ಫೋನ್ ಮಾಡು ನನ್ನ ಹೊರಗ.
ಏ, ನಾನು ಯಾರಿಗೂ ಫೋನ್ ಮಾಡೋ ಹೋಗು, ಸತ್ರೆ ಸಾಯ್ತೀನಂತ. ಥೂ.
ಹ್ಞೂ, ಬರ್ಲೇನೆ ಬೆಂಗಳೂರಿಗೆ.
ನೀನು ಅಲ್ಲಿಂದ ಇಲ್ಲಿ ಬರೋದೇ ನಾಲ್ಕು ಗಂಟೆ. ನಾವು ಎಲ್ಲಿದ್ದೀವಿ ಅಂತನೂ ನಮಗೆ ಗೊತ್ತಾಗ್ತಾ ಇಲ್ಲ ನಮಗೆ.
ಅವ್ವ, ಈಗ ನೀನು ನಾನು ಹೇಳ್ದಂಗ ಆ ನಂಬರ್ ಕಾಲ್ ಮಾಡಿ, ಹಂಡ್ರೆಡ್ಗೂ ಡಬಲ್ ಒನ್ ಟೂಗೂ ಕಾಲ್ ಮಾಡು. ಹತ್ತು ಹತ್ತು ನಿಮಿಷದಲ್ಲೇ ಇದ್ ಮಾಡ್ತಾರೆ. ಹಲೋ.
ಹ್ಞೂ.
ಒಂದ್ ಟ್ರೈ ಮಾಡೆ ಪ್ಲೀಸ್, ಅರ್ಥ ಆಗ್ಬೇಕು, ಒಂದ್ ಟ್ರೈ ಮಾಡು.
ಅಯ್ಯೋ ಬಿಡು, ಆಯಿತು, ತಲೆ ಕೆಡ್ಸ್ಕೊಂಬೇಡ. ನನಗೇನು ಆಗಲಿಲ್ಲ, ಸುಮ್ಮನೆ ಸುಮ್ಮನೆ ಫೋನ್ ಮಾಡಿದ್ದು.
ಹಾ.
ನಂಗೇನು ಆಗಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನಾನು ಸುಮ್ಮನೆ ಫೋನ್ ಮಾಡಿದ್ದು, ಬೇಜಾರಾಗ್ತಿತ್ತು ಅದಕ್ಕೆ.
ಅಯ್ಯೋ, ನಿನಗೆ ನಿನಗೆ ನಮ್ ಗೌರಿನೇ ಪರವಾಗಿಲ್ವ
ಮಮ್ಮಿಗೆ ಫೋನ್ ಕೊಡಿ.
ನಿನ್ನಿಂದ ಗೌರಿ ಉಗಿಸ್ಕೋಬೋದು ಉಗಿಸ್ಕೋಬೋದು.
ಯಾಕೆ?
ಆ ಮುಳ್ಳೆ ನೀನು ಕೇಳಿಸ್ತೀರ ಆಚೆ ಕೂತ್ಕೊಂಡ್ ಮಾತಾಡುತ್ತೆ.
ಹ್ಞೂ.
ಅದೇನೋ ಒಂದ್ ಕಣಪ್ಪ. ಈಗ ಎಲ್ಲಾರ ಅಲ್ಲಿ ಕೈ ವಿಮೆ ಒಂಥರ ಹಟ್ಟಿಂದ ಆಚೆ ಬರೋದು ಹೊಟ್ಟೆ ಬಿಡಲು
ಏ ಅಜ್ಜಿ ಅಲ್ವಾ, ಅದಕ್ಕೆ ಹಂಗೆ ಮಾಡತ್ಕಳ. ಮಮ್ಮಿ ಕೇಳ ಒಂಚೂರು ಫೋನ್ ಕೊಡು, ಹೇಳ್ತೀನಿ ಹಿಂಗೆ ಹಿಂಗೆ ಅಂತ, ಚೆನ್ನಾಗಿದ್ದೀನಿ ಅಂತ. ಆಮೇಲೆ ಸುಮ್ಮನೆ ಗಾಬರಿಗೆ ಪಟ್ಕಿಟ್ಕೊಂಡು.
ಅಯ್ಯೋ, ನಿಮ್ಮವ್ವ ಕಿರುತ್ತ ನಿಮ್ಮವ್ವ ನಿಮ್ಮವ್ವ ಮಾತಾಡ್ತಿದ್ದು ಅಲ್ಲೇ ಕೇಳಿಸಿದ್ದು.
ಹಾಂ. ಕಿರ್ಸ್ತಾ ಇವಳೆ.
ಆಗ್ಲೇ ಮಾತಾಡ್ತಿದ್ದು.
ಫಸ್ಟ್ ಫೋನ್ ಕೊಡಪ್ಪ, ಹೇಳ್ತೀನಿ. ಪ್ರಸಾದ
ನಿಂಗೆ ನಿಂಗ್ ತಮಾಷೆ ಮಾಡೋ ಟೈಮ್ ಇಲ್ಲ ನಿಂಗೆ. ಬಾ ತಗೋ.
ಕರೆಕ್ಟಾಗಿ ಕೇಳಿಸ್ಕ. ಹಲೋ.
ಏ, ಕೊಡ್ಸೆ ನೋಡವ ಬಾ.
ಹಲೋ.
ಹಲೋ.
ಹೇಳು. ಇದ್ಯಾಕ ನಿನ್ನ ಇದ್ದೀಯೇ?
ಏನಿಲ್ಲ ಕಣ್ಬಿಡು, ಚೆನ್ನಾಗಿದ್ದೀನಿ, ನಾನು ಮನೇಲೇ ಇದ್ದೀನಿ.
ನೋವು ನಾ ಇದೇನವ ಅನ್ಕೊಂಡು ಹೊಟ್ಟಿ ಬಂದು.
ಯಾಕದ್ನೆ ಅನ್ಸ್ಕಂದೀಯ ನೀನು? ಬಿಟ್ಬಿಡ್ತೀನಿ ಕ್ಯಾಕ್ಲಸಿ.
ಅಯ್ಯೋ, ಮನೇಲಿ ಬೇಜಾರಾಯ್ತಿತ್ತಲ್ಲ, ಅದಕ್ಕೆ ಅದಕ್ಕಾದ್ರೂ ಒಂದು ಲಾಗ್ ಮಾಡಿ ಹಾಕ್ಮ ಅಂತ.
ಹ್ಮ್.
ಯಾವಾಗ ಬರ್ತೀಯ ಮಮ್ಮಿ?
ನಾನು ಅಪ್ಪ ಬಂದಾದ್ಮೇಲೆ ಬರ್ತೀನಿ.
ಏ ಟೈಮ್ ಇಲ್ಲ ಬಾ, ನನಗೆ ಊಟ ಮಾಡ್ಕೊಂಡು ತಿನ್ನಲ್ಲ, ಒಬ್ಳೇ ಇದ್ದೀನಿ, ನನಗೆ ಬೇಜಾರಾಗ್ತೈತೆ.
ಹಂಗಲ್ಲ. ಹ್ಞೂ, ಈಗ ಅಪ್ಪ ಹತ್ತೊಂಬತ್ತಕ್ಕೆ ಬಂದ್ರೆ ಇಪ್ಪತ್ತಕ್ಕೆ ಬಂದ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ನಾನು ಬರ್ತೀನಿ. ಒಂದ್ ಎಂಟ್ ಹತ್ತು ದಿನ ಇದ್ ಬರ್ತೀನಿ ಬಿಡು, ಒಂದ್ ಎಂಟ್ ಹತ್ತು ದಿನ ಹದಿನೈದು ದಿನ.
ಸರಿ ಆಯ್ತು ಬಿಡು. ಓಕೆ ಓಕೆ ಫ್ರೆಂಡ್ಸ್, ಮಾಡ್ತೀನಿ ಇರಮ್ಮ, ಒಂದು ಎರಡು ನಿಮಿಷ ಮಾಡ್ತೀನಿ ಮಮ್ಮಿ, ಇರು, ನಿಮ್ಮ ಫೋನಿಗೆ ಮಾಡ್ತೀನಿ.
ಅಲ್ಲಿ ಹಲೋ. ಹ್ಮ್.
ಸೊ ಗೈಸ್, ತುಂಬ ಲಾಂಗ್ ಆಗಿಬಿಡ್ತು ಅನ್ಸುತ್ತೆ ವಿಡಿಯೋ. ಸೊ ಯಾ, ಇದು ಇವತ್ತಿನ ವ್ಲಾಗ್. ನಂಗೆ ಆಗಲಿಲ್ಲ ಗೈಸ್, ಅದಕ್ಕೆ ಹೇಳ್ಬಿಟ್ಟೆ ಸುಮ್ಮನೆ. ಪಾಪ ಹಳ್ಳಿಯವರಲ್ವಾ ನಮ್ಮಮ್ಮ, ಸುಮ್ಮನೆ ಯಾಕೆ ಬೇಕು ಹಂಗೆ ಹಿಂಗೆ ಅಂದ್ಕೊಂಡು ಹೇಳ್ಬಿಟ್ಟೆ. ಸೊ I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಯಪ್ಪ, ನಾನಂತೂ ಇನ್ಯಾವತ್ತೂ ಈ ಥರ prank ಮಾಡಲ್ಲ. ಅಂದರೆ ಫೋನಲ್ಲಿ ಬೇಕಾದರೆ ಎದುರಿಗೆ ಎದುರುಗಡೆ ಕೂತ್ಕೊಂಡು ಲೈವಲ್ಲಿ ಮಾತಾಡ್ಬೋದು, ಬಟ್ ಈ ಥರ prank ಅಂತೂ ನಿಜಾನ ಮಾಡಲ್ಲ ಗೈಸ್ ಇನ್ನೊಂದ್ಸಲ ಫೋನಲ್ಲಿ. So anyways, love you, keep supporting.